ಶ್ರೀಕೃಷ್ಣ ಜನ್ಮಾಷ್ಟಮಿಯ ಮಂಡಲೋತ್ಸವ ವಿಶೇಷ ಸಭೆ ನಡೆಯಿತು.
ಇದ್ದೇವೆ. ಈ ನಮ್ಮ ಪರ್ಯಾಯದಲ್ಲಿ ಎರಡು ತತ್ವಗಳನ್ನು ನಾವು ಪ್ರಧಾನವಾಗಿ ಇಟ್ಟುಕೊಂಡಿದ್ದೇವೆ. ಒಂದು ಕೃಷ್ಣ, ಮತ್ತೊಂದು ಗೀತೆ. ಹಾಗಾಗಿ ಈ ಪರ್ಯಾಯ ಈಗಾಗಲೇ ಮುಕ್ಕಾಲು ಪಾಲು ಪರ್ಯಾಯದ ಭಾಗ ಮುಗಿತಾ ಇದೆ. ಇನ್ನು ಕಾಲು ಪಾಲು ಆರು ತಿಂಗಳು ಮಾತ್ರ ಇರತಕ್ಕದ್ದು. ಈ ಎರಡು ಸಂದರ್ಭದಲ್ಲಿ ಶಿಖರಪ್ರಾಯವಾಗಿ ಕೃಷ್ಣನ ಒಂದು ಉತ್ಸವ ಮತ್ತು ಗೀತೆಯ ಒಂದು ಉತ್ಸವ, ಮಾಸೋತ್ಸವ, ಗೀತೋ ಗೀತೋತ್ಸವ ಮತ್ತು ಕೃಷ್ಣೋತ್ಸವ, ಇದು ಎರಡನ್ನು ವೈಭವದಲ್ಲಿ ನಡೆಸಿ ನಮ್ಮ ನಾಲ್ಕನೇ ಪರ್ಯಾಯವನ್ನು ಶ್ರೀಕೃಷ್ಣನಿಗೆ ಸಮರ್ಪಣೆ ಮಾಡಬೇಕು ಅಂತ ನಾವು ಸಂಕಲ್ಪ ಮಾಡಿದಂತೆ ನಿಮ್ಮ ಎಲ್ಲರ ಒಂದು ಸಹಯೋಗ ಅದಕ್ಕೆ ಬೇಕಾಗಿದೆ. ಅಂತಹ ಒಂದು ಸಂದರ್ಭವನ್ನು ನೀವೆಲ್ಲರೂ ಕೂಡ ಉಪಯೋಗಿಸಿಕೊಂಡು ವಹಿಸಿ ಈ ಮಂಡಲೋತ್ಸವವು ಕೂಡ ಐತಿಹಾಸಿಕವಾಗಿ ನಡೆಯುವ ಹಾಗೆ ಆಗಬೇಕು ಅಂತ ಹೇಳಿ ನಾವು ಅಪೇಕ್ಷಿಸ್ತಾ, ಅವರ ಮುಖಾಂತರ ನಡೆಯಲಿ ಅಂತ ಹೇಳಿ ನಾವು ಆಶಿಸ್ತಾ ಇದ್ದೇವೆ.
ಐನೂರ ಎಪ್ಪತ್ತಾರು ದಿನಗಳು ಕಳೆದು ಈಗ ಒಂದು ಸಾವಿರ ಕಾರ್ಯಕ್ರಮವನ್ನು ನಿರಂತರವಾಗಿ ಮಾಡಿ ಇವತ್ತು ಉಡುಪಿಯಲ್ಲಿ ಮಾತ್ರ ಅಲ್ಲ, ಇಡೀ ದೇಶದಲ್ಲೇ ಒಂದು ದಾಖಲೆಯನ್ನು ಮಾಡಿದೆ ಅಂತೇಳಿದರೆ ಇದು ನಿಜವಾಗಿ ಉಡುಪಿಯ ಜನತೆ ನಮಗೆಲ್ಲರಿಗೆ ಅದೊಂದು ಹೆಮ್ಮೆಯ ವಿಚಾರ. ಏಕೆಂದರೆ ನಿರಂತರವಾಗಿ ಒಂದು ಸಾವಿರ ಕಾರ್ಯಕ್ರಮ ಅಂತೇಳಿದರೆ ಅದು ಸುಲಭದ ವಿಚಾರ ಅಲ್ಲ. ಪರಮ ಪೂಜ್ಯ ಸ್ವಾಮೀಜಿಯವರ ಒಂದು ಕಲ್ಪನೆಯಂತೆ ಕೃಷ್ಣನ ಒಂದು ಅನುಗ್ರಹ ಅಂತ ಅದು ನಡೆದಿದೆ ಅಂತ ಹೇಳಲಿಕ್ಕೆ ತುಂಬ ಸಂತೋಷ ಪಡ್ತೇನೆ. ಬಹುಶಃ ಈ ಸರ್ತಿಯ ಅಷ್ಟಮಿಯನ್ನು ಕೂಡ ಒಂದು ವಿಶೇಷ.